ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು 8:30 ಆಗಿದೆ. ಸೊ ಸ್ವಲ್ಪ ಚಳಿ ಇದೆ ಇವತ್ತು. ಪಾಪು ಎದ್ದು ಸ್ವಲ್ಪ ಸುಮ್ಮನೆ ಆಟ ಆಡ್ತಾ ಇದ್ದಾನೆ. ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತು ನಾನು ಈ ಪ್ರಾಡಕ್ಟ್ ಬಗ್ಗೆ ಹೇಳಲೇಬೇಕು. ಇದು ಸಿಂಪಲ್ ರಿಫ್ರೆಶಿಂಗ್ Facewash ಅಂತ, for smooth and fresh skin ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ ಸ್ಕಿನ್ ಟೈಪ್ಸ್ಗೆ ಮ್ಯಾಚ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ನಾನು ಈ ಪ್ರಾಡಕ್ಟನ್ನ 1 ಮಂತಿಂದನೂ ಸಹ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಬೈ ಮಾಡಿದ್ದನ್ನು ಸಹ ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಆವಾಗಿಂದನೂ ಸಹ ನಾನು ಟೆಸ್ಟ್ ಮೀನ್ಸ್ ಯೂಸ್ ಮಾಡ್ತಾಯಿದ್ದೀನಿ ಈ ಪ್ರಾಡಕ್ಟ್ನ. ಸೊ ತುಂಬ ಚೆನ್ನಾಗಿದೆ. ಆಫ್ಟರ್ Facewash ಮಾಡಿದ್ಮೇಲೆ ಸ್ಕಿನ್ ತುಂಬ ಸಾಫ್ಟಾಗಿ ಸ್ಮೂತಾಗಿ ಫೀಲ್ ಆಗುತ್ತೆ. ಸೊ ನೋಡಿ, ನಾನು ಜಸ್ಟ್ ಏನೂ ಅಪ್ಲೈ ಮಾಡಿಲ್ಲ. Facewash ಮಾಡ್ಕೊಂಬಂದು ಸ್ವಲ್ಪ ಲೈಟಾಗಿ ಸ್ವಲ್ಪ ಅಂದರೆ ಲಿಪ್ ಬಾಮ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಎಷ್ಟು ಚೆನ್ನಾಗಿದೆ ಪ್ರಾಡಕ್ಟ್ ಅಂದರೆ ತುಂಬ ಥರ ಫ್ರೆಶ್ ಫೀಲ್ ಆಗುತ್ತೆ, ಸಕ್ಕ ಸಾಫ್ಟಾಗಿ ಫೀಲ್ ಆಗುತ್ತೆ ಸ್ಕಿನ್ ಆಫ್ಟರ್ ಯೂಸ್ ಮಾಡಿದ್ಮೇಲೆ. ಸೊ ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡೆ. ಇದರಲ್ಲಿ ಇದು 50 mlಗೆ ಬಂದುಬಿಟ್ಟು 199 rupees. Actually no colour, no perfume, no harsh chemicals that can upset your skin ಅಂತಲೂ ಸಹ ಕೊಟ್ಟಿದ್ದಾರೆ. 100% soap free for all skin ಟೈಪ್ಸ್ಗೆ ಅಂತ ಕೊಟ್ಟಿದ್ದಾರೆ. ಸೊ ನಿಮಗೂ ಯಾರಿಗಾದ್ರೂ ಬೇಕಾದರೆ ಸ್ವಲ್ಪ ಈ ಫೇಸ್ ವಾಶ್ನ ತರಿಸ್ಕೊಂಡು ಟ್ರೈ ಮಾಡಿ ನೋಡಿ. I hope ಈ ಪ್ರಾಡಕ್ಟ್ ತುಂಬ ಹೆಲ್ಪ್ ಆಗುತ್ತೆ ಅನಿಸುತ್ತೆ. ನಾನು ಈ ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕಿಡಿದ್ಮೇಲೆ ನನ್ನ ಫೇಸಲ್ಲಿ ಕೆಲವೊಂದು ಡಾರ್ಕ್ ಸ್ಪಾಟ್ಸ್ಗಳು ಎಲ್ಲ ಸ್ವಲ್ಪ ಫೇಡ್ ಆಗ್ದಂಗೆ ಆ್ಯಂಡ್ ಪಿಂಪಲ್ಸ್ ಎಲ್ಲ ಅಷ್ಟು ಬರ್ತಿಲ್ಲ, ಕಂಟ್ರೋಲ್ ಆಗಿದೆ, ಆಯಿಲ್ ಕಂಟ್ರೋಲೆಲ್ಲ ಆಗಿದೆ. ಸೊ ತುಂಬ ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ. ನಾನು Facewash ಮಾಡಿ ಏನೂ ಸಹ ಅಪ್ಲೈ ಮಾಡಿಲ್ಲ. ಸೊ ಡೈರೆಕ್ಟಾಗಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೇಳ್ಕೊಳ್ಬೇಕು ಅಂತ ಅನ್ನಿಸ್ತಿತ್ತು, ಶೇರ್ ಮಾಡ್ಕೊಳ್ಬೇಕು ಈ ಪ್ರಾಡಕ್ಟ್ ಬಗ್ಗೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಟ್ರಸ್ಟ್ ಮೀ. ನೀವು ಟ್ರೈ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಯಾರಾದರೂ ತರಿಸ್ಕೊಂಡು ಟ್ರೈ ಮಾಡಿದ ನಂತರ ರಿಸಲ್ಟ್ ಯಾವ ರೀತಿ ಇದೆ, ನಿಮಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಪೊಲೀಸ್ ಕಾನ್ಸ್ಟೇಬಲ್ದು ರೆಕ್ರೂಟ್ಮೆಂಟು ರಿಟನ್ ಎಕ್ಸಾಮ್ ಮೆಸೇಜ್ ಬಂದಿತ್ತು ಮಿಡ್ ನೈಟಲ್ಲಿ. ಸೊ ಇವಾಗ ನಾವೆಲ್ಲ ಜಾಸ್ತಿ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅಂತಲೇ ಯೂಸ್ ಮಾಡ್ತೀವಿ. ಸ್ವಲ್ಪ ಕಮ್ಮಿ ಮಾಡಿದ್ವಿ ಟೆಕ್ಸ್ಟ್ ಮೆಸೇಜ್ನ ನೋಡೋದು. ಸೊ ಯಾರಿಗಾದರೂ ಎಲ್ಪ್ ಆಗುತ್ತೆ ಅಂದ್ಕೊಂಡು ನಾನು ಹೇಳ್ಕೊಳ್ಬೇಕು ಈ ವಿಷಯದ ಬಗ್ಗೆ ಅಂತ ವ್ಲಾಗಲ್ಲಿ ಮಿನಿ ವ್ಲಾಗ್ ಮಾಡೋಣ ಅಂತ ಹಾಕಿದ್ದೆ. ಆ್ಯಕ್ಚುಲಿ 1.5 ಇಯರ್ ಹತ್ತತ್ರ ಆಯಿತು ಅಂತ ಅನಿಸುತ್ತೆ ಎಕ್ಸಾಮ್ಗೆ ನಾವು ಹಾಕ್ಬಿಟ್ಟು. ಸೊ ಇವಾಗ 1.5 ಇಯರ್ ಮೇಲೆ ರಿಟರ್ನ್ ಎಕ್ಸಾಮ್ ಕಾಲ್ ಮಾಡಿದ್ದಾರೆ. ಸೊ ಯಾರಾದರೂ ಅಪ್ಲೈ ಮಾಡಿದರೆ ಪ್ಲೀಸ್ ದಯವಿಟ್ಟು ಎಲ್ಲರೂ ಎಕ್ಸಾಮ್ನ ಅಟೆಂಡ್ ಮಾಡಿ. ಯಾಕೆಂದರೆ 1.5 ಇಯರ್ ಆಗಿದೆ ಆ್ಯಕ್ಚುಲಿ ಎಕ್ಸಾಮ್ ಕಾಲ್ ಮಾಡಿ. ತುಂಬ ಆಪರ್ಚುನಿಟೀಸ್ಗೆ ಕಾಯ್ತಿರ್ತೀವಲ್ವ, ಸೊ ಹಾಗಾಗಿ ಮಿಸ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಪಾಸಾಗಲಿ ಏನೇ ಆಗಲಿ ಅದ್ರ ರಿಸಲ್ಟ್, ಬಟ್ ಟ್ರೈ ಮಾಡೋದು ನಮ್ಮ ಪ್ರಯತ್ನ 100% ಇರಬೇಕು. ಸೊ ಕೆಲವೊಬ್ಬರು ತುಂಬ ಕಷ್ಟಪಟ್ಟು ಓದ್ಕೊಂಡು ಅದಕ್ಕೋಸ್ಕರನೇ ಟ್ರೈ ಮಾಡ್ತಿರ್ತಾರೆ. ಸೊ ಅಂಥವ್ರಿಗೆಲ್ಲನೂ ಸಹ ಗುಡ್ ಲಕ್ ಅಂತ ಹೇಳ್ತಾ ನಾನು ಸಹ ಅಪ್ಲೈ ಮಾಡಿದ್ದೀನಿ. ಆ್ಯಂಡ್ ಪಾಪು ಇದ್ದಾನಲ್ವ, ಸೊ ಬ್ಯಾಂಗ್ಳೂರಲ್ಲಿ ಎಕ್ಸಾಮ್ ಅಂತ ಮೆಸೇಜ್ ಬಂದಿದೆ. ಸೊ ಆದರೆ ನಾನು ಅಟೆಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಯಾವ ರೀತಿ ಹೇಳ್ತಾರೆ, ಸೊ ಅವ್ರು ಸಪೋರ್ಟ್ ಮಾಡಿ ನನಗೆ ಕನ್ವೀನಿಯೆಂಟ್ ಆದರೆ ನನಗೆ ಪಾಪುಗೆ ಸಹ ಹೋಗಿ ಬರೀಬೇಕು ಎಕ್ಸಾಮ್ನ ಅಂತ ಅಂದ್ಕೊಂಡಿದ್ದೀನಿ. ನನಗೂ ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಗೌರ್ಮೆಂಟ್ ಎಕ್ಸಾಮ್ಸ್ಗಳನ್ನೆಲ್ಲ ಅಂತ ಆಸೆ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ. 1.5 ಇಯರ್ ಮೇಲೆ ಕಾಲ್ ಮಾಡಿದ್ದಾರೆ ಅಂದರೆ ನೋಡಿ ಎಷ್ಟೊಂದು ವ್ಯಾಲ್ಯೂ ಇದೆ ಎಕ್ಸಾಮ್ಗಳಿಗೆ ಅಂತ. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಹಂಗಾಗುತ್ತೆ ಗೌರ್ಮೆಂಟ್ ಕಡೆಯಿಂದನೂ ಸಹ. ಸೊ ದಯವಿಟ್ಟು ಎಲ್ಲರೂ ಒಂದು ಸಲ ನಿಮ್ಮ TEXT MESSAGES ಎಲ್ಲನೂ ಚೆಕ್ ಮಾಡ್ಕೊಳ್ಳಿ. ಪಾಪು ಇವಾಗ ಸ್ವಲ್ಪ ಅಳ್ತಿದ್ದಾನೆ. ಸೊ ಈ ವಿಷಯದ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. 3 ಡೇಸ್ ಮುಂಚೆನೇ ಎಕ್ಸಾಮ್ದು ಹಾಲ್ ಟಿಕೆಟ್ ಎಲ್ಲ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಮೆಸೇಜ್ ಬರುತ್ತೆ ಅಂತ ಎಲ್ಲ ಕಳಿಸಿದ್ದಾರೆ. ನಾನು ಫಸ್ಟ್ ಟೈಮ್ ಗೌರ್ಮೆಂಟ್ ಎಕ್ಸಾಮ್ನ ಇದನ್ನು ಅಪ್ಲೈ ಮಾಡಿರೋದು. ಸೊ ನೋಡೋಣ, ನನಗೂ ಆದರೆ ನಾನು ಸಹ ಎಕ್ಸಾಮ್ನ ಅಟೆಂಡ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಆನ್ ಟೈಮೇ ಎಲ್ಲರೂ ಎಕ್ಸಾಮ್ ಹಾಲ್ಗೆ ಹೋಗಿ ಆ್ಯಂಡ್ ಹಾಲ್ ಟಿಕೆಟ್ ಎಲ್ಲನೂ ಸಹ ನೀಟಾಗಿ ಇಟ್ಕೊಳ್ಳಿ. ಒಂದು ಸಲ ರೀಚೆಕ್ ಮಾಡಿಕೊಂಡು ಆನಂತರ ನೀವು ಹೊರಡಿ. ಮನೆಯಿಂದ ಹೊರಡಬೇಕಾದ್ರೆ ನಾವು ಎಷ್ಟೋ ಸಲ ಇಟ್ಕೊಂಡಿರ್ತೀವಿ ಅಂದ್ಕೊಂಡು ಹೋಗಿರ್ತೀವಿ, ಸಮ್ಟೈಮ್ಸ್ ಮರ್ತ್ಬಿಟ್ಟು ಬಿಟ್ಟೋಗ್ಬಿಟ್ಟಿರ್ತೀವಿ. ಸೊ ಆ ತಪ್ಪನ್ನ ಯಾರು ಸಹ ಮಾಡೋಕ್ಕೆ ಹೋಗಬೇಡಿ. ಎಷ್ಟೋ ಜನಕ್ಕೆ ಗೌರ್ಮೆಂಟ್ ಕೆಲಸ ತಗೊಳ್ಬೇಕು ಅನ್ನೋದು ತುಂಬ ದೊಡ್ಡ ಕನಸಾಗಿರುತ್ತೆ. ಸೊ ಯಾರಿಗೆ ಗೊತ್ತು, ನಿಮಗೆ ಈ ಸಲ ಅದೃಷ್ಟ ಇರ್ಬೋದು. ಸೊ ನಿಮ್ಮ ಪ್ರಯತ್ನದ ಜೊತೆಗೆ ನಿಮಗೆ ಲಕ್ಕಿದ್ರೆ ಸಹ ಜಾಬ್ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಹಂಗಾಗಿ ಯಾರೂ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. 25th Sunday exam ಇದೆ. ಸೊ 22nd ಮೆಸೇಜಲ್ಲಿ ಹಾಲ್ ಟಿಕೆಟ್ ಎಲ್ಲ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಬರುತ್ತೆ ಅಂತ ನನಗೆ ಅರ್ಲಿ ಮಾರ್ನಿಂಗಲ್ಲಿ ಮೆಸೇಜ್ ಬಂದಿತ್ತು. ಸೊ ನಿಮಗೂ ಬಂದಿರುತ್ತೆ. ದಯವಿಟ್ಟು ಎಲ್ಲರೂ ಚೆಕ್ ಮಾಡ್ಕೊಳ್ಳಿ. ಈ ಚಾನ್ಸ್ನ ಯಾರು ಮಿಸ್ ಮಾಡ್ಕೊಳ್ಬೇಡಿ. ಯಾರೆಲ್ಲ ಅಪ್ಲೈ ಮಾಡಿದ್ರೆ ದಯವಿಟ್ಟು ಹೋಗಿ ಎಕ್ಸಾಮ್ಸ್ನ ಅಟೆಂಡ್ ಮಾಡಿ. ಒಳ್ಳೇದಾಗಲಿ ನಿಮ್ಮೆಲ್ಲರಿಗೂ. ನೀವು ಇಷ್ಟಪಟ್ಟ ಹಾಗೆ ಮೀನ್ಸ್ ನಿಮ್ಮ ಕನಸು ನನಸಾಗಲಿ ಅಂತ ನಾನು ಹಾರೈಸ್ತೀನಿ. Thank you for watching this video. Hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಇನ್ಫಾರ್ಮೇಷನ್ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇರೋಣ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಟೇಕ್ ಕೇರ್, ಬಾಬಾ ಎಲ್ರಿಗೂ.